Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದೆ ಅಂತ ಅಂದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಇಲ್ಲಿ ಎಲ್ಲರೂ ಕೂಡ ಮನೆ ಮನೆಯವರೆಲ್ಲರೂ ಕೂಡ ಹಾಲಲ್ಲಿ ಕೂತಿರ್ತಾರೆ. ಹಾಗೆ ಈ ಕಡೆ ಸತ್ಯಣ್ಣ ಬಂದ್ಬಿಟ್ಟು ಸ್ಟಡಿ ರೂಮಲ್ಲಿ ಇದ್ದಾರೇನೋ ಅಂತ ಹೇಳಿ ಭೂಮಿ ಅಜಿತ್ನ ಕೇಳ್ತಾ ಇದ್ದಾರೆ ಸತ್ಯಣ್ಣ ಅವರು. ಆಗ ಭೂಮಿ ಅದಕ್ಕೋಸ್ಕರ ಸ್ಟಡಿ ರೂಮಲ್ಲೇನೋ ಇರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸೆಪ್ರೇಟಾಗಿ ಮನೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದು ಬಿಡ್ಬೋದಲ್ಲ. ಈ ಮಾತನ್ನು ನಾನು ಅವನಿಗೆ ಎಷ್ಟೋ ವರ್ಷದಿಂದ ಹೇಳ್ತಾ ಇದ್ದೀನಿ, ಆದರೆ ಅವನು ನನ್ನ ಮಾತೆ ಕೇಳ್ಕೊ ಕೇಳೋದಕ್ಕೆ ರೆಡಿ ಇಲ್ಲ. ಇದೇ ಕೊನೆ, ಇನ್ನು ಯಾವತ್ತಾದರೂ ಅಂಜನಾದ್ರಿ ಬೆಟ್ಟ, ಆ ಬೆಟ್ಟ, ಈ ಬೆಟ್ಟ ಅಂತಂದರೆ ಅಷ್ಟೇ ಕತೆ ನಿಮಗೆ. ನಿಮ್ಮದು ಹೋಗೋದಕ್ಕೆ ನಾವು ಬಿಡೋದಿಲ್ಲ. ನೀವಿಬ್ಬರು ಎಲ್ಲಿ ಬಿಡ್ತೀರೋ ಹಿಡ್ ಹಿಡ್ ಹಿಡಿದು ಕ ಕಟ್ಟಾಕ್ಬಿಡ್ತೀವಿ. ನಿಮಗೊಂದು ವಿಷಯ ಗೊತ್ತಾ? ಈ ಈ ತಂಗಿ, ನನ್ನ ತಂಗಿ ಇದ್ದಾಳಲ್ಲ, ಬರೀ ನನ್ನ ತಂಗಿ ಮಾತ್ರ ಅಲ್ಲ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿನೇ. ಇವತ್ತು ಇವತ್ತು ನನ್ನ ಮದುವೆ ಆದ ಹೊಸದ್ರಲ್ಲಿ ಅನಿಸುತ್ತೆ, ಇದೇ ಜಾಗದಲ್ಲಿ ನನಗೆ ಹಸಿವಾಗಿದ್ದರೆ ತಿಂಡಿ ತಿನ್ನಲ್ಲ ಅಂತ ಹೇಳ್ತಾ ಇಲ್ಲ. ನಿಂತ್ಕೊಂಡು ಕೈಗೆ ಹಿಡ್ ಕೈ ಹಿಡ್ಕೊಂಡು ರಪ್ಪ ರಪ್ಪ ಅಂತ ಹೇಳಿ ಡೈನಿಂಗ್ ಹತ್ರ ಕ ಎಳ್ಕೊಂಡು ಹೋಗಿ ಕೂರಿಸಿ ನನಗೆ ಹೊಟ್ಟೆ ತುಂಬ ಊಟ ಹಾಕಿದ್ಲು. ಅಷ್ಟೇ ಅಲ್ಲ, ನಿಮ್ಮ ನಿಮ್ಮ ಅಣ್ಣ ನನ್ನ ಮೇಲೆ ಮುನಿಸ್ಕೊಂಡಾಗ ಈ ಮ ಈ ಮನಸ್ಸನ್ನು ಹೇಗೆ ಅವಳು ಕರಗಿಸಿದ್ಲು ಅಂತಂದರೆ ಆ ರೀತಿ ಕರಗಿಸಿದ್ಲು. ರೆ ರಿಯಾಕ್ಟ್ ಮಾ ರೆಕ್ಟ್ ಅವಳು ತು ತುಂಬ ಕರೆಕ್ಟ್ ಅವಳು ಅಂತಲೇ ಹೇಳಬೇಕು ಹೇಳಬೇಕಲ್ಲ, ಗೊತ್ತಿಲ್ಲ. ಆದರೂ ಹೇಳ್ತಿದ್ರೆ ನನಗೆ ಸಣ್ಣ ಸಣ್ಣ ಸಣ್ಣವನಿದ್ದಾಗಲೂ ಕೂಡ ಅಜಿತ್ ನನಗೆ ತುಂಬ ಕ್ಲೋಸು. ಈಗ ಅದಕ್ಕೋಸ್ಕರ ಈ ರೀತಿ ಇವನು ಹೇ ಕೇಳ್ತಾ ಇರ್ತಾನೆ, ಕ್ಷಮಿಸು, ತುಂಬ ಭಾವು ಭಾವುಕತೆಯಿಂದ ನಂಬಿಟ್ಟೆ, ಆದರೆ ಸರಿ ನಾನು ನಾನು ಬರ್ತೀನಿ, ಎಲ್ರಿಗೂ ಶುಭರಾತ್ರಿ ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವರು ಒಂದು ನಿಮಿಷ ಹೋಗ್ತಾ ಇರ್ತಾರೆ. ಆಗ ಒಂದು ನಿಮಿಷ, ಮುಂದಿನ ಜನ್ಮದಲ್ಲಿ ಭೂಮಿ ನಿನ್ನ ಸ್ವಂತ ತಂಗಿಯಾಗಿ ಹುಟ್ಟಲಿ ಅನ್ನೋದೇನೋ ಸರಿ, ಆದರೆ ಅಜಿತನಿಗೆ ಯಾಕೆ ಅವಳು ಹುಟ್ಟಲಿ ಅನ್ನೋದೇನೋ ಸರಿ ಆಗ್ತಿದೆ, ಆದರೆ ಭೂಮಿ ನನ್ನ ಅಜಿತನಿಗೆ ಕೊನೆವರೆಗೂ ಹೆಂಡತಿಯಾಗಿ ಬಾಳಲಿ ಅಂತ ಹೇಳಿದ್ಲಲ್ಲ ಹೇಳಿದ್ರಲ್ಲ, ಅದು ಯಾಕೆ ಬಾ ಯಾಕೆ ಅನ್ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಕೇಳ್ತಾ ಇರ್ತಾರೆ. ಯಾಕೆ ಈ ಜನ್ಮದಲ್ಲಿ ಭೂಮಿ ಅಜಿತನ ಹೆಂಡತಿಯಾಗಿ ಹುಟ್ಟಿಲ್ವಾ, ಜೊತೆ ಹೆಂಡತಿಯಾಗಿ ಕೊನೆವರೆಗೂ ಇರಲ್ವಾ, ಬಾಳಲ್ವಾ ಅಂತ ಹೇಳಿಬಿಟ್ಟು ಈ ಕಡೆ ಎಲ್ರಿಗೂ ಕೂಡ ಡೌಟ್ ಬರ್ತಾ ಇರುತ್ತೆ. ಆದರೆ ಈ ಡೌಟಲ್ಲಿ ಎಲ್ಲರೂ ಕೂಡ ಏನು ಮಾಡ್ತಾರೆ ಅಂತ ಅಂದರೆ, ಈಗ ದೇವ್ಯಾನಿಗೆ ತುಂಬ ದೊಡ್ಡ ಡೌಟ್ ಬಂದಿರುತ್ತೆ. ಪಾಪ ಅವ್ರು ಅವರಿಬ್ಬರು ಸ್ವಲ್ಪ ದಿನ ಜೊತೇಲಿ ಇದ್ದರು, ಆಮೇಲೆ ಬೇರೆ ಆದರು, ಬೇರೆಯಾಗಿ ಹೋಗ್ತಾರೆ ಹೋಗ್ತಾರೇನೋ ಅನ್ನೋ ಸಂಬಂಧದ ಪ್ರಕಾರ ಹೇಳ್ತಾ ಇದ್ದಾನಲ್ಲ, ದೇವ್ಯಾನಿಗೆ ತುಂಬಾ ಡೌಟ್ ಬಂದಿರುತ್ತೆ. ನಾನು ಹೇಳಿದ್ದು ಆ ಅರ್ಥದಲ್ಲಲ್ಲ ದೇವ್ಯಾನಿ, ನಾನು ಹೇಳಿದ್ದು ಈ ಅರ್ಥದಲ್ಲಿ ಅಂತ ಹೇಳಿಬಿಟ್ಟು, ಇದೆಂಥ ತಮಾಷೆ ಆಗ್ತಿದೆ, ಆಗಿದೆಯಾ, ಹೌದು, ನಾ ಯಾಕೆ ಈ ರೀತಿ ಹೇಳಿದ್ರು ಅಂತಂದರೆ, ಈ ಕಡೆ ಈ ಜನ್ಮದಲ್ಲಿ ಸಾಹಿತ್ಯ ಅವರು ಸ ಸತ್ಯಣ್ಣನ ತಂಗಿಯಾಗಿದ್ದರು, ಆದರೆ ಅವರಿಗೆ ಅಜಿತನ್ಗೆ ಅವರು ಬ ಮದುವೆ ಆಗೋದಕ್ಕೆ ಆಗಲೇ ಇಲ್ಲ. ಅವರಿಬ್ಬರು ಕೂಡ ಪ್ರೀತಿಸ್ತಿದ್ರು. ಸಾಹಿತ್ಯ ಅವರು ಸಾಹೇಬ್ರನ್ನ ಮದುವೆ ಹಾಕೋ ಮದುವೆ ಆಗಿ ಕೊನೆವರೆಗೂ ಉಳಿಯೋಕೆ ಆಗಲಿಲ್ಲ. ಆ ನೋವು ಅವರ ಮನಸ್ಸಲ್ಲಿದೆ. ಸತ್ಯಣ್ಣ ಅವರು ಕೊನೆವರೆಗೂ ಉಳಿಯುತ್ತಾ ಆ ಮನಸ್ಸಲ್ಲಿ? ಅದನ್ನು ಅದನ್ನು ಅವರು ನಾನು ಸತ್ಯಣ್ಣನಿಗೆ ಸ್ವಂತ ತಂಗಿಯಾಗಿ ಹುಟ್ಟಿ ನಾನು ಸಾಹೇಬ್ರ ಬಾಳಲ್ಲಿ ಇರಬೇಕು, ಕೊನೆವರೆಗೂ ಇರಬೇಕು ಅಂತ ಹೇಳಿಬಿಟ್ಟು ಹೇಳಿದ್ರು ಅಂತ ಹೇಳಿ ಈ ಕಡೆ ಭೂಮಿ ಆ ಆ ಇದಕ್ಕೆ ಪ್ಯಾಚ್ ವರ್ಕ್ನ ಮಾಡ್ತಾ ಇರ್ತಾಳೆ ಅನ್ಸುತ್ತೆ. ಯಾಕಮ್ಮ ಏನಾಯಿತು ಪುಟ್ಟಿ, ಈಗ ತಾನೇ ನಿಮ್ಮ ಅಮ್ಮ ಹೇಳ್ ಹೇಳ್ ಹೇಳಿಬಿಟ್ಟು ಹೋದ್ರಲ್ಲ, ಯಾವಾಗಲೂ ಒಳ್ಳೆಯದು ಬಯಸೋ ನಿನಗೆ ಒಳ್ಳೆಯದೇ ಆಗತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ಈ ಮಾತನ್ನು ಕೇಳಿ ಭೂಮಿಗೆ ಆದರೆ ನಿನಗೆ ಎಲ್ಲಿ ಒಳ್ಳೇದಾಗ್ತಿದೆ ಅಂತೀನಿ ಅಂತ ಹೇಳಿಬಿಟ್ಟು ದೇವ್ಯಾನಿಯವ್ರು ಹೇಳ್ತಾ ಇರ್ತಾರೆ. ಆದರೆ ಅವರು ಅವ್ರಿಗೆ ಚುಚ್ಚಿ ಚುಚ್ಚಿ ಮಾತಾಡೋದೇ ಮಾಡ್ತಾ ಇರ್ತಾರೆ. ಪಾಪ ನಿಮ್ಮಮ್ಮ ಇನ್ನೂ ಈ ಆ ಜೈಲಲ್ಲೇ ಜೀವನ ಕಳೀತಿದ್ದಾರೆ, ನೀನೆಲ್ಲಿ ಆರಾಮಾಗಿದ್ಯಾ, ಬಟ್ ಪಾಪ ನಿಮ್ಮಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಚೇ ಅವರಿಗೆಲ್ಲ ಎಂಥ ಊಟ ಸಿಗ್ತಿದ್ಯೋ ಏನೋ, ನಿದ್ದೆ ಬರ್ತಿದ್ಯೋ ಇಲ್ವೋ, ಪಾಪ ಅವರಿಗೆ ಕಣ್ಣಿಗೆ ನಿದ್ದೆ ಹುಟ್ತಿದ್ಯೋ ಏನೋ ಇಲ್ವೋ ಪಾಪ ಅಂತ ಹೇಳಿ ಸೆಟ್ ಆಗತ್ತೆ. ನೆನಪಿಸ್ಕೊಂಡ್ರೇ ನೆನಪಿಸ್ಕೊಳ್ಳೋದಕ್ಕೇ ಕಷ್ಟ ಆಗ್ತಿದೆ ಅಂತ ಹೇಳಿಬಿಟ್ಟು ಈ ಕಡೆ ಪಾಪ ಅನ್ನೋ ರೀತಿ ದೇವ್ಯಾನಿಯವರು ಭೂಮಿ ಹತ್ರ ನಾಟಕನ ಮಾಡ್ತಾ ಇರ್ತಾರೆ. ನಮ್ಮಮ್ಮ ನೆನಪಾಗದೇ ಇರೋ ಕ್ಷಣಗಳೇ ಇಲ್ಲ, ಇನ್ನು ನಮ್ಮಮ್ಮ ನನ್ನ ನನಗೆ ರಿಯಲ್ಲಿ ಸಾರಿ ಅಂತ ಹೇಳಿ ಈ ಕಡೆ ಸಾರಿ ಪುಟಿ, ಒಳ ಒಳಗಡೆನೇ ಕೊರಗ್ತಾ ಇದೆಯಾ ನೀನು, ನಿಮ್ಮಮ್ಮನ ಬಗ್ಗೆ ಜ್ಞಾಪಿಸಿ ನಾನು ತಪ್ಪು ಮಾಡಿಬಿಟ್ಟೆ, ಹರ್ಟ್ ಆಯಿತಾ, ಹರ್ಟ್ ಮಾಡಿಬಿಟ್ಟೆ ಅನಿಸುತ್ತೆ ಅನ್ ಅಯ್ಯೋ ಇಲ್ಲಮ್ಮ ನೀವೇನು ಹರ್ಟ್ ಮಾಡಿಲ್ಲ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ಒಳ್ಳೆ ಮನಸ್ಸಿಂದ ತಾನೇ ನೀವು ಹೇಳಿದ್ದು, ನೀವು ಯಾಕೆ ಸಾರಿ ಕೇಳ್ತೀರಾ ಬಿಡಿ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಿರ್ತಾಳೆ. ಹಾಗೆ ನೀವು ನಮ್ಮ ನಮ್ಮ ಥರ ನಮ್ಮಮ್ಮನ ಥರನೇ ನೀವು ಏನಾಯಿತು ಅಂತ ಹೇಳಿ ಕೇಳ್ತಾ ಇದ್ದೀರಲ್ಲ ಅಂತ ಹೇಳಿ ಅಪೇಕ್ಷಾ ಅಪೇಕ್ಷೆ ಏನಾದರೂ ಅಂದ್ಲಾ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿಗೆ ಅಜಿತ್ ಕೂಡ ಕೇಳ್ತಾ ಇರ್ತಾನೆ. ಆಗ ಮ ಅಳ್ತಿದ್ಯಾ ಅಮ್ಮ ತುಂಬ ನೆನಪಾದ್ಲು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಅವಳನ್ನು ನೋಡಬೇಕು ಅಂತ ನನಗೆ ತುಂಬ ಅನ್ನಿಸ್ತಿದೆ ಅಂತ ಹೇಳಿ ಈ ಕಡೆ ಭೂಮಿ ಅಜಿತನ ಹತ್ರ ಹೇಳ್ತಾ ಇರ್ತಾರೆ. ನೆನ್ಪು ನೆನಪಿಸ್ಕೋ ಹೇಳ್ದೆ ಹೇಳ್ದೆ ಇರುವಂಥ ಧ್ಯಾನ ಜ್ಞಾನೇ ಇಲ್ಲ, ಅದ್ರ ಬಗ್ಗೆನೇ ಜ್ಞಾನ ಇಲ್ಲ ನನಗೆ, ಅರೆಸ್ಟ್ ಆದ್ಲಲ್ಲ, ಇದೆಲ್ಲ ಟೆನ್ಷನ್ ಮಧ್ಯೆ ನನಗೆ ಈ ನನ್ನ ಭಾವನೆಗಳನ್ನ ನಾನು ಮುಚ್ಚಿಟ್ಕೊಂಡಿದ್ದೆ ಅಷ್ಟೇ. ಆದರೆ ನಮ್ಮಮ್ಮನ ನಾನು ಮರ್ತೋಗ್ಬಿಟ್ಟಿದ್ದೆ, ಆ ರೀತಿ ಆಗೋಗ್ಬಿಟ್ಟಿದ್ದೆ. ಅಮ್ಮನಿಗೋಸ್ಕರನೇ ನಾನು ಈ ಕಾಂಟ್ರಾಕ್ಟ್ ಮದುವೆನ ಆಗಿದ್ದು, ಆದರೆ ಅಮ್ಮ ಜೈಲಲ್ಲಿದ್ದಾಳೆ, ಹಾಗೆ ಈ ರೀತಿ ಆಗ್ತಿದೆ ಅಲ್ಲ. ಅದ್ರ ಆದರೆ ನಾನು ಹೇಗೆ ನಾನು ನಿಮ್ಮನ್ನು ಮದುವೆ ಆಗಿ ಈ ರೀತಿ ಚೆನ್ನಾಗಿದ್ದೀನಿ, ನಾಟಕದ ಮದುವೆ ಆದರೂ ಸರಿ, ಮದುವೆ ಆಗಿ ನಾಲ್ಕು ತಿಂಗಳಾಯಿತು ಅಂತ ಹೇಳಿ ಕೇಕ್ ಬೇರೆ ಕಟ್ ಮಾಡಿ ತುಂಬ ಖುಷಿಪಟ್ವಿ. ಹಾಗೆ ಕೇಕ್ ಕೊಂಡು ಸಂಭ್ರಮವನ್ನು ಕೂಡ ಮಾಡಿದ್ವಿ, ಪಟ್ಟಿದ್ದೀವಿ. ನನ್ನ ಅರೆಸ್ಟ್ ಮಾಡಿ ಅಂದಿನ ಜೈಲಲ್ಲಿ ಇಟ್ಟಿದ್ರಿ ಒಂದಿನ, ಅಲ್ಲಿ ನೀವಿದ್ರಿ ಅಂತ ಹೇಳಿ, ಹಾಗೆ ಕಾಲೋನಿಯವರು ಕೂಡ ಇದ್ದರು, ಹಾಗಾಗಿ ನನಗೆ ಕಷ್ಟನೇ ಅನ್ನಿಸ್ಲಿಲ್ಲ. ಆದರೆ ಈಗ ಎಲ್ಲೋ ಬೇರೆ ಕಡೆ ಇರುವಂಥ ಜೈಲಲ್ಲಿ ಅದು ಆದರೆ ನಮ್ಮ ನಾನೊಬ್ಬರೇ ಯಾವುದಾದ್ರೂ ಬೇರೆ ಜೈಲಿನಲ್ಲಿ ಇದ್ದಿದ್ದರೆ ನನಗೆ ಯಾವ ರೀತಿ ಅನ್ನಿಸ್ತಿತ್ತು, ಖಂಡಿತ ಸಹಿಸೋಕ್ಕೆ ಆಗ್ತಿರಲಿಲ್ಲ. ಮಾಡಿರೋದೆಲ್ಲ ಮಾಡೋ ಮಾತಾಡೋರು ಇಲ್ಲದೆ, ಕಷ್ಟ ಸುಖ ಕೇಳೋರಿಲ್ಲದೆ ಪಾಪ ನಮ್ಮಮ್ಮ ಎಲ್ಲಿ ಅಲ್ಲಿ ಒಂದೊಂದು ಕ್ಷಣನೂ ಕೂಡ ಎಷ್ಟು ಕಷ್ಟದಿಂದ ಕಳೀತಿದ್ದಾಳೋ ಏನೋ, ಅಷ್ಟು ಎಷ್ಟು ಕಷ್ಟಪಡ್ತಿರ್ಬೋದು ಬಲ್ವಾ. ನಾನು ನಾನು ನನ್ನಮ್ಮನ್ನ ಬೇಲ್ ಮೇಲೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಬೇಲ್ ಕೊಡಿಸೋದಕ್ಕೂ ಕೂಡ ಆಗ್ತಿಲ್ಲಲ್ಲ ನನ್ನ ಕೈಯಲ್ಲಿ, ತುಂಬ ಸ್ವಾರ್ಥಿ ಆಗಿಬಿಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಅನ್ನಿಸ್ತಿದೆ ಸಾಹೇಬ್ರೆ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಅಳ್ತಾ ಇರ್ತಾಳೆ. ನೀನು ಯಾಕೆ ಅಳ್ತಿದ್ಯಾ, ನೀನು ಹೇಗೆ ಸ್ವಾರ್ಥಿ ಆಗ ಆಗಕ್ಕೆ ಸಾಧ್ಯ ಭೂಮಿ ಅಂತ ಹೇಳಿ ಅಜಿತ್ ಕೂಡ ಸಮಾಧಾನನ ಮಾಡ್ತಾ ಇರ್ತಾನೆ. ನೀನು ಸ್ವಾರ್ಥಿ ಅಲ್ಲ ಭೂಮಿ, ನಿಮ್ಮಮ್ಮ ನಿಮ್ಮಮ್ಮ ಮಗಳಾಗಿ ನಿಮ್ಮ ತಾಯಿಗೆ ಬೇಕು ಹೇಗೋ ಬೇಲ್ ಕೊಡಿಸೋ ಕೊಡಿಸೋದಕ್ಕೂ ಕೂಡ ಕ ಟ್ರೈ ಮಾ ನನ್ನ ಕೈ ಮೀರಿ ಪ್ರಯತ್ನ ಪಟ್ಟಿದ್ದೀನಿ. ನಿನ್ನ ನಿಮ್ಮಮ್ಮನ ನಿರಪರಾಧಿ ಅಂತ ಹೇಳಿ ಪ್ರೂವ್ ಮಾಡೋದಕ್ಕೆ ನನ್ನ ಕಡೆಯಿಂದ ಎಷ್ಟು ಟ್ರೈ ಮಾಡಬೇಕೋ ಅಷ್ಟು ಪ್ರಯತ್ನನ ಮಾಡ್ತಾನೆ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾನು ನಿಮ್ಮಮ್ಮನ್ನ ಅಲ್ಲಿರೋದಕ್ಕೆ ಬಿಡಲ್ಲ. ಒಪ್ಕೋ, ಕ ಕಳ್ಕೊಬೇಡ, ಹೋಪ್ನ ಕಳ್ಕೊಬೇಡ, ನಿಮ್ಮ ತಾಯಿನ ನಿನ್ನ ಬೇಲ್ ಮೇಲೆ ಹೊರಗಡೆ ಕರ್ಕೊಂಡು ಬರೋಣ, ಅಳಬೇಡ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಭೂಮಿಗೆ ಒಂದು ಸಾಂತ್ವನ ಹೇಳ್ತಾ ಇರ್ತಾರೆ. ನಿನ್ನ ತಾಯಿಯನ್ನು ನೋಡೋದಕ್ಕೆ ಕರ್ಕೊಂಡು ಹೋಗ್ತೀನಿ ಜೈಲ್ಗೆ ಅಂತ ಹೇಳಿ ನನ್ನ ಜೊತೆ ಜೈಲ್ ಜೈಲ್ಗಾದರೂ ಊರಿನ ನಾಳೆ ಬೆಳಗ್ಗೆ ತಿಂಡಿ ಟೈಮ್ ಸಂಗೀತ ಅಮ್ಮ ಅಂದ್ಕೊಂಡು ಬರ್ತೀರಲ್ಲ, ಆಗ ನಿಮ್ಮಿಬ್ಬರನ್ನ ನಾನು ಮಿ ವಿಚಾರಿಸ್ಕೋತೀನಿ, ಬೇಡ ನಾವು ಉಪವಾಸನೆ ಮಾಡ್ತೀವಿ ಅಂತ ಹೇಳಿ ಈ ಕಡೆ ನಚಿಕೇತ್ ಹಾಗೂ ಅವರಪ್ಪ ಮಾತಾಡ್ತಿರ್ತಾರೆ. ಹಾಗೆ ಅವಳಿಗೆ ಆ ಅಟೆನ್ಷನ್ ಕೊಟ್ಟಿದ್ದು ವಾಪಸ್ ಅಲ್ಲಿ ಬರ್ತೀನಿ, ತುಂಬ ಫೀಲ್ ಮಾಡ್ಕೊತಾಳೆ ಮಾಡ್ಕೊತಿದ್ದಾಳೆ. ಐದೇ ನಿಮಿಷ ಅವಳಿಗೆ ಅಟೆನ್ಷನ್ ಕೊಟ್ಬಿಟ್ಟು ಬರ್ತೀನಿ, ಇಲ್ಲಿ ಬರ್ತೀನಿ. ನೀನು ಈ ಮನೆಗೆ ಬಂದಾಗಿಂದ ನನಗೆ ಏನು ಅನಿಸ್ತಿದೆ ಗೊತ್ತಾ, ಈ ದೀಪಾವಳಿ ಹಬ್ಬದ ಟೈಮ್ಗೆ ಮನೆಯಲ್ಲಿ ದೀಪಾವಳಿಗಿಂತ ದೀಪಗಳಿಂದನೇ ಅಲಂಕಾರ ಮಾಡಿ ಸ್ಪೆಷಲ್ ಲೈಟಿಂಗ್ಸ್ ಎಲ್ಲ ಮಾಡಿಸಿದ್ರೆ ಹಬ್ಬದ ವಾತಾವರಣ ಬರುತ್ತೆ ಗೊತ್ತಾ ಅಂತ ಹೇಳಿ ಈ ಕಡೆ ರಮಣ್ ಅವರು ಹೇಳ್ತಾ ಇರ್ತಾರೆ. ಹಾಗೆ ಮನೆ ತುಂಬ ನಗ್ನಗ್ತಾ ಓಡಾಡಿಕೊಂಡು ನೀನು ಇರ್ತೀಯ, ನಮ್ಮನ್ನು ನಗಿಸ್ತಾ ಇರ್ತೀಯಲ್ಲ, ಹಾಗೆ ನನಗೆ ನಿಜವಾದ ಹಬ್ಬ ಅನಿಸುತ್ತೆ ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಅನ್ನಿಸ್ತಿದೆ, ಅನಿಸೋ ಅನಿಸಿಕೆ ಬಂದ್ಬಿಟ್ಟಿದೆ, ಭೂಮಿನೇ ಕಾರಣ ಇದಕ್ಕೆಲ್ಲ, ಅವಳಿಗೆ ಎಷ್ಟು thanks ಹೇಳಿದ್ರು ಸಾಲದು ಅಲ್ವಾ. ಈಗ ನಾ ಹಾಗಲ್ಲ, ಸಮಾಧಾನವಾಗಿ ವಾಗಿರ್ತಾರೆ. ಇನ್ನಿಲ್ಲಿ ಇನ್ನಿಲ್ಲಿ ಬರೋದಕ್ಕೆ ಮುಂಚೆ ನಿಮ್ಮ ಅಮ್ಮಂದು ದಿನ ಪೇಚಾಟಿಕೆ ಇದ್ದೇ ಇರುತ್ತೆ. ಇಲ್ಲಿ ನಿನ್ನ ಫಾರಿನ್ ಹುಡುಗಿ ಹುಡುಗಿನೇ ನೋಡಿ ಅಲ್ಲೇ ಮದುವೆ ಮಾಡಿಕೊಂಡು ಅಲ್ಲೇ ಸೆಟ್ಲಾಗ್ಬಿಡ್ತೀಯೇನೋ ಅಂತ ಹೇಳಿ ಅಂದ್ಕೊಂಬಿಟ್ಟಿದ್ವಿ, ಹೆದರ್ಕೊಂಡಿದ್ವಿ. ಹೌದಾ? ಹಾಂ, ನಾನು ನಿಮ್ಮ ಮಗ ತಾನೇ, ನಿನ್ನ ಹೇಳ್ದೆ ಕೇಳದೆ ನಾನು ಹೇಗೆ ಮದುವೆ ಆಗಿ ಆಗ್ಬಿಡ್ತೀನಿ? ಆದರೆ ನೀವು ಹೇಳೋ ಹೇಳಿ ಸುಮ್ಮನೆ ಬಿಟ್ಬಿಡ್ತೀರಾ ನನ್ನನ್ನು? ನೀನೇನಾದರೂ ಯಾರನ್ನ ಇಷ್ಟಪಡ್ತಿದ್ಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ನನಗೆ ಹೇಳು, ನಾನು ಮುಂದೆ ನಿಂತು ಮದುವೆನ ಮಾಡಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಯಾಕೋ ಇಡೀ ದಿನ ತರಲೆ ಮಾಡಿಕೊಂಡು ಇಡೀ ಮನೇನ ಓಡಾಡ್ತಿರ್ತೀಯ, ಇವಾಗ ಮದುವೆ ವಿಷಯ ಮಾತಾಡ್ ಮಾತಾಡಿದರೆ ಸಡನ್ನಾಗಿ ಸೈಲೆಂಟ್ ಆಗಿಬಿಟ್ಟಿದ್ಯಾ ನಚ್ಚಿ ಅಂತ ಹೇಳಿ, ನಿಜವಾಗ್ಲೂ ನೀನು ಯಾವುದೋ ಬಿಳಿ ಹುಡುಗಿನ ಲವ್ ಗಿವ್ ಮಾಡಿಬಿಟ್ಟಿದ್ಯಾ ಏನು ಹೆಂಗೆ ಅಂತ ಹೇಳಿ ಈ ಕಡೆ ಕೇಳ್ತಾ ಇರ್ತಾರೆ. ಹೇಳೋದಕ್ಕೂ ಕೇಳೋದಕ್ಕೂ ಇದು ಸಮಯ ಅಲ್ಲ ಅಂತ ಹೇಳಿ ಈ ಕಡೆ ನಚ್ಚಿಯವರು ಹೇಳ್ಕೊಂಡು ಸುಮ್ಮನೆ ಸೈಲೆಂಟ್ ಆಗಿರ್ತಾರೆ. ರಮಣ್ ಅವರು ಪ್ರಿಯ ಪ್ರೀತಿ ವಿಷಯ ತೆಗೆದು ತಕ್ಷಣ ನಿಮ್ಮ ಮಗ ಸೈಲೆಂಟಾಗಿ ಎಸ್ಕೇಪ್ ಆಗಿಬಿಟ್ನಲ್ಲ, ಅವನಿಗೇನೋ ಪ್ರೀತಿ ಇರ್ಬೋದು ದೇವ್ಯಾನಿ ಅಂತ ನನಗಂತೂ ಡೌಟ್ ಆಗ್ತಿದೆ, ಬಹುಶಃ ನನ್ನ ಮಗ ಯಾರ ಯಾರಾದರೂ ಇಷ್ಟಪಡ್ತಿದ್ದಾರಾ ಅಂತ ಹೇಳಿ ಏನು ಮಾಡ್ತಿದೀಯಾ ನಚಿಕೇತ್ ಅವರು ಅಮೇರಿಕದಲ್ಲಿ ಮನೆ ಊಟ ಸಿಗದೆ ಅಲ್ಲ ಅಂತ ಕೇಳ್ತಾ ಅಂತ ಹೇಳ್ತಾ ಇದ್ದರು. ಅವರಿಗೋಸ್ಕರನೇ ನಾನು ಏನೆಲ್ಲ ಸ್ಪೆಷಲ್ ಅಡುಗೆ ಮಾಡ್ಬೋದು ಅಂತ ಹೇಳಿ ನನಗೆ ಗೊತ್ತಿರೋದನ್ನೆಲ್ಲ ಲಿಸ್ಟ್ ಮಾಡಿದೆ ಮಾಡ್ತಿದ್ದೆ. ಅಲ್ಲಿ ಮನೆಯಲ್ಲಿ ಒಂದು ಕ್ಷಣ ಸುಮ್ಮನೆ ಕೂತಿರ್ತೀರಲ್ವಾ ಕೂತಿರ್ತೀರಲ್ಲ, ಏನಾದರೂ ಒಂದು ಮಾಡ್ತೀನಿ ಮಾಡ್ತಾ ಇರ್ತೀನಿ. ಹಾಂ, ಎಲ್ಲಿ ತೋರಿಸೋಣ ಅಂತ, ಓಹೋ ನಾನು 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 ತೋರಿಸಲ್ಲ, ಹಾಂ ತೋರ್ಸು ತೋರಿಸು ಅಂದರೆ ತೋರಿಸ್ಕೊಡಲ್ಲ ಅಂತ ಹೇಳ್ತಿದ್ದೀರಲ್ಲ, ನನಗೆ ಗೊತ್ತು ಏನು ಅಂತ ಹೇಳಿ ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರ್ಬೋದು ಇರಬೇಕು ಅಂತ ನಿಮ್ಮಪ್ಪ ಹೇಳಿ ಹೇಳ್ಕೊಟ್ಟಿದ್ದಾರೆ ಅಲ್ವಾ, ಈಗ ನಾನು ಯಾಕೆ ಸುಮ್ಮನೆ ಕೂರಬೇಕು, ನಾನು ಕೂಡ ಕೆಲಸ ಮಾಡ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.